Hi ನಮಸ್ಕಾರ ವೀಕ್ಷಕರೇ, ನಮ್ಮ ಪ್ರಪಂಚದಲ್ಲಿ ಸಾಕಷ್ಟು ತರಹದ ದೊಡ್ಡ ದೊಡ್ಡ ನದಿಗಳು, ಸಮುದ್ರಗಳು ಇವೆ. ಈ ನದಿಗಳಿಂದ, ಸಮುದ್ರಗಳಿಂದ ಜನರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದೆಂದು ಇವುಗಳಿಗೆ ಡ್ಯಾಮನ್ನು ಕಟ್ಟುತ್ತಾರೆ. ಯಾಕೆಂದರೆ ಈ ನದಿಗಳಿಂದ ಬರುವ ನೀರು ಸಾಕಷ್ಟು ಪ್ರಮಾಣದ ಫಾಸ್ಟಾಗಿ ಬರುವಂಥದ್ದು. ಇದಕ್ಕೆ ಅಲ್ಲಿನ ಇಡೀ ಸುತ್ತಮುತ್ತಲಿನ ಪ್ರದೇಶದಲ್ಲಿನ ಜನರು, ಗಿಡ ಮರಗಳು, ಇನ್ನು ಮುಂತಾದ ಪ್ರಾಣಿಗಳು ಸಿಕ್ಕರೆ ಅವು ಸಾವನ್ನಪ್ಪುತ್ತದೆ. ಇದಕ್ಕಾಗಿ ಈ ನದಿಗಳಿಗೆ ಡ್ಯಾಮನ್ನು ಕಟ್ಟುತ್ತಾರೆ. ಅದು ಎಷ್ಟು ದೊಡ್ಡ ರೀತಿಯ ಡ್ಯಾಮನ್ನು ಕಟ್ಟುತ್ತಾರೆ ಮತ್ತು ಈ ಡ್ಯಾಮ್ನಲ್ಲಿ ವಿದ್ಯುತ್ತನ್ನು ಸಹ ತಯಾರು ಮಾಡುತ್ತಾರೆ. ಆ ನೀರಿನಿಂದ ಮತ್ತೆ ಮೀನುಗಾರಿಕೆ, ಕೃಷಿ ಮಾಡುವುದಕ್ಕೆ, ಇನ್ನು ಮುಂತಾದ ರೀತಿಯ ಉಪಯೋಗಕ್ಕೆ ಈ ಇಂತಹ ದೊಡ್ಡ ದೊಡ್ಡ ಡ್ಯಾಮ್ಗಳನ್ನು ಕಟ್ಟುತ್ತಾರೆ. ಅಂತಹ ಪ್ರಪಂಚದ ಹತ್ತು ಅತಿ ದೊಡ್ಡ ಡ್ಯಾಮ್ಗಳ ಬಗ್ಗೆ ಈ ವಿಡಿಯೋ ಮುಖಾಂತರ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಪ್ರಪಂಚದಲ್ಲಿರುವ ಅತಿ ದೊಡ್ಡ ಹತ್ತು ಡ್ಯಾಮ್ಗಳಲ್ಲಿ ಹತ್ತನೆಯ ಡ್ಯಾಮ್ ಯಾವುದೆಂದರೆ ರಾಬರ್ಟ್ ಬೋರೋಸಾ ಡ್ಯಾಮ್. ಇದು ವಿಶ್ವದ ಅತಿ ದೊಡ್ಡ ಹತ್ತನೆಯ ಡ್ಯಾಮ್ ಆಗಿದೆ. ಈ ನದಿಯು ಕೆನಡಾದ ಉತ್ತರ ಸುಬೇಕ್ನಲ್ಲಿದೆ ಮತ್ತು ಈ ನದಿಯು ಅರವತ್ತೊಂದು ಪಾಯಿಂಟ್ ಏಳು ಶತಕೋಟಿ ಮೀಟರ್ ನೀರನ್ನು ಹಿಡಿದಿಟ್ಟುಕೊಳ್ಳುವಂತಹ ಶಕ್ತಿಯನ್ನು ಹೊಂದಿದೆ. ಮತ್ತು ಈ ನದಿಯು ಒಟ್ಟು ನೂರ ಅರವತ್ತೆರಡು ಮೀಟರ್ ಎತ್ತರ ಮತ್ತು ಎರಡು ಸಾವಿರದ ಎಂಟುನೂರ ಮೂವತ್ತೈದು ಮೀಟರ್ ಅಗಲವನ್ನು ಹೊಂದಿದೆ. ಇಷ್ಟೇ ಅಲ್ಲದೆ ಈ ನದಿಯಿಂದ ಜಲವಿದ್ಯುತ್ ಸಹ ತಯಾರಿಸುತ್ತಾರೆ. ಇಡೀ ವಿಶ್ವದಲ್ಲಿ ಅತಿ ದೊಡ್ಡ ಭೂಗತ ಜಲವಿದ್ಯುತ್ ತಯಾರು ಮಾಡುವಂತಹ ನದಿ ಸಹ ಆಗಿದೆ. ಈ ಡ್ಯಾಮ್ ಅನ್ನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ಸಾವಿರದ ಒಂಬೈನೂರ ಎಪ್ಪತ್ತೆಂಟರವರೆಗೆ ನಿರ್ಮಿಸಲಾಗಿದೆ. ಈ ಡ್ಯಾಮ್ನಿಂದ ನೀರು ಹೊರಗೆ ಬರಬೇಕಾದರೆ ಅದಕ್ಕೆ ದೊಡ್ಡದಾದ ಎಂಟು ಮೆಟ್ಟಿಲುಗಳು ಇವೆ. ಇದನ್ನು ಸಿಲುವೆ ಎಂದು ಕರೆಯುತ್ತಾರೆ. ಇದರಿಂದ ಬರುವ ನೀರು ನಾವು ನೋಡಬಹುದು ಮತ್ತು ಮುಟ್ಟಬಹುದು. ಇನ್ನು ಪ್ರಪಂಚದ ಒಂಬತ್ತನೆಯ ಅತಿ ದೊಡ್ಡ ಡ್ಯಾಮ್ ಎಂದರೆ ಜಯ ಡ್ಯಾಮ್. ಇದು ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಸಾವಿರದ ಒಂಬೈನೂರ ಎಪ್ಪತ್ತೈದರವರೆಗೆ ನಿರ್ಮಾಣವಾಯಿತು. ಈ ಡ್ಯಾಮ್ ಚೀನಾದ ಗಡಿಯ ಉತ್ತರಕ್ಕೆ ರಷ್ಯಾದ ಅಮರ್ ಪ್ರದೇಶದಲ್ಲಿರುವ ಚೇಯ ನದಿಯ ಮೇಲೆ ನಿರ್ಮಿಸಲಾದ ಚೇಯ ಡ್ಯಾಮ್. ಇದು ಅರವತ್ತೆಂಟು ಪಾಯಿಂಟ್ ನಲವತ್ತೆರಡು ಶತಕೋಟಿ ಮೀಟರ್ ನೀರಿನ ಸಂಗ್ರಹಣಾ ಶಕ್ತಿಯನ್ನು ಒಳಗೊಂಡಿದೆ. ಇದು ಇಡೀ ವಿಶ್ವದ ಡ್ಯಾಮ್ಗಳ ನೀರಿನ ಸಂಗ್ರಹಣವನ್ನು ನೋಡಿ ಒಂಬತ್ತನೆಯ ಅತಿ ದೊಡ್ಡ ಡ್ಯಾಮ್ ಆಗಿದೆ. ಈ ಡ್ಯಾಮ್ ಅನ್ನು ಎರಡ್ ಸಾವಿರದ ಅರವತ್ತೇಳು ಮಿಲಿಯನ್ ಘನ ಮೀಟರ್ ಕಾಂಕ್ರೀಟ್ ಅನ್ನು ಬಳಸಿ ನಿರ್ಮಿಸಿದ್ದಾರೆ. ಈ ಡ್ಯಾಮ್ ಒಟ್ಟಾರೆ ನೂರ ಹನ್ನೆರಡು ಮೀಟರ್ ಎತ್ತರ, ಏಳ್ನೂರ ಹದಿನಾಲ್ಕು ಪಾಯಿಂಟ್ ಎರಡು ಮೀಟರ್ ಉದ್ದವನ್ನು ಹೊಂದಿರುವಂಥದ್ದು. ಈ ಡ್ಯಾಮ್ನಲ್ಲಿಯೂ ಸಹ ವಿದ್ಯುತ್ತನ್ನು ತಯಾರಿಸುತ್ತಾರೆ. ಅದು ಸಾವಿರದ ಇನ್ನೂರ ತೊಂಬತ್ತು ಮೆಗಾವ್ಯಾಟ್ ಶಕ್ತಿಯಿಂದ ಆರು ಉತ್ಪಾದನಾ ಘಟಕಗಳನ್ನು ಒಳಗೊಂಡಿದೆ. ಇನ್ನು ಪ್ರಪಂಚದ ಎಂಟನೆಯ ಅತಿ ದೊಡ್ಡ ಡ್ಯಾಮ್ ಯಾವುದೆಂದರೆ ಅದು ಕಾಸ್ನೋಜಾರ್ಕ್ ಡ್ಯಾಮ್. ಇದು ರಷ್ಯಾದ ಸೈಬೀರಿಯಾದ ಯುನೆಸಿ ನದಿಯ ಮೇಲೆ ನಿರ್ಮಾಣವಾಗಿರುವಂತಹ ವಿಶ್ವದ ಎಂಟನೆಯ ಅತಿ ದೊಡ್ಡ ಡ್ಯಾಮ್ ಆಗಿದೆ. ಈ ಡ್ಯಾಮ್ ಏಳ್ನೂರ ಮೂವತ್ತ್ಮೂರು ಶತಕೋಟಿ ಘನ ಮೀಟರ್ ನೀರನ್ನು ಸಂಗ್ರಹಣೆ ಮಾಡುವಂತಹ ಶಕ್ತಿಯನ್ನು ಹೊಂದಿದೆ. ಈ ಡ್ಯಾಮ್ನಲ್ಲಿರುವ ನೀರಿನ ಮೇಲ್ಮೈ ವಿಸ್ತೀರ್ಣ ಸುಮಾರು ಎರಡು ಸಾವಿರ ಕಿಲೋಮೀಟರ್ಗೂ ಹೆಚ್ಚು ವಿಸ್ತೀರ್ಣವನ್ನು ಹೊಂದಿದೆ. ಇದನ್ನು ಸಹ ಹೆಚ್ಚಿನ ರೀತಿಯ ಕಾಂಕ್ರೀಟ್ನಿಂದ ಕಟ್ಟಲಾಗಿದ್ದು ನೂರ ಇಪ್ಪತ್ನಾಲ್ಕು ಮೀಟರ್ ಎತ್ತರ, ಸಾವಿರದ ಅರವತ್ತೈದು ಮೀಟರ್ ಉದ್ದ ಇರುವಂಥದ್ದು. ಈ ಡ್ಯಾಮನ್ನು ಸಾವಿರದ ಒಂಬೈನೂರ ಐವತ್ತಾರರಿಂದ ಸಾವಿರದ ಒಂಬೈನೂರ ಎಪ್ಪತ್ತೆರಡರವರೆಗೆ ನಿರ್ಮಿಸಿದ್ದಾರೆ. ಅಂದರೆ ಹದಿನಾರು ವರ್ಷಗಳ ಕಾಲ ಈ ಡ್ಯಾಮನ್ನು ಕಟ್ಟಿರುವಂಥದ್ದು. ಈ ಡ್ಯಾಮ್ನಲ್ಲಿಯೂ ಸಹ ವಿದ್ಯುತ್ತನ್ನು ತಯಾರಿಸುತ್ತಾರೆ. ಅದು ಆರು ಸಾವಿರ ಮೆಗಾವ್ಯಾಟ್ನಷ್ಟು ವಿದ್ಯುತ್ತನ್ನು ತಯಾರಿಸುತ್ತಾರೆ. ಮುಖ್ಯವಾಗಿ ಈ ವಿದ್ಯುತ್ತನ್ನು ರುಜಲ್ ಕಂಪನಿಯ ಅಲ್ಯೂಮಿನಿಯಂ ಸ್ಥಾವರಗಳಿಗೆ ಶಕ್ತಿ ನೀಡಲು ಬಳಸಲಾಗುತ್ತದೆ. ಇನ್ನು ಪ್ರಪಂಚದ ಏಳನೇ ಅತಿ ದೊಡ್ಡ ಡ್ಯಾಮ್ ಯಾವುದೆಂದರೆ W A C Bennett dam. ಈ ಡ್ಯಾಮ್ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಪ್ರಾರಂಭವಾಗಿ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಪೂರ್ಣಗೊಂಡಿತು.
ಅಂದರೆ ಕೇವಲ ಆರು ವರ್ಷಗಳಲ್ಲಿ ನಿರ್ಮಾಣವಾಯಿತು. ಈ ಡ್ಯಾಮ್ ಕೆನಡಾದ ಬ್ರಿಟಿಷ್ ಕೊಲಂಬಿಯಾದಲ್ಲಿರುವ ಶಾಂತಿ ನದಿಯ ಮೇಲೆ ನಿರ್ಮಾಣವಾಗಿರುವಂತಹ ಪ್ರಪಂಚದ ಏಳನೆಯ ಅತಿ ದೊಡ್ಡ ಡ್ಯಾಮ್ ಆಗಿದೆ. ಈ ಡ್ಯಾಮ್ ಅನ್ನು ಕಟ್ಟಲು ಏಳ್ನೂರ ಐವತ್ತು ಮಿಲಿಯನ್ ಡಾಲರ್ಸ್ ಖರ್ಚಾಗಿದೆ. ನಮ್ಮ ಇಂಡಿಯನ್ ರುಪಿ ಪ್ರಕಾರ ನೋಡಿದರೆ ಬರೋಬ್ಬರಿ ಅರವತ್ತೆರಡು ಸಾವಿರ ಕೋಟಿಗಿಂತ ಹೆಚ್ಚು ಖರ್ಚಾಗಿದೆ. ಇನ್ನು ಈ ಡ್ಯಾಮ್ ನೂರ ಎಂಬತ್ತಾರು ಮೀಟರ್ ಎತ್ತರ ಮತ್ತು ಎರಡ್ ಸಾವಿರದ ಅರವತ್ತೆಂಟು ಮೀಟರ್ ಉದ್ದ ಇರುವಂಥದ್ದು. ಮತ್ತೆ ಈ ಡ್ಯಾಮ್ನಲ್ಲಿ ಎಪ್ಪತ್ನಾಲ್ಕು ಶತಕೋಟಿ ಮೀಟರ್ ನೀರನ್ನು ಸಂಗ್ರಹಣೆ ಮಾಡುವಂತಹ ಶಕ್ತಿಯನ್ನು ಹೊಂದಿದೆ. ಈ ಡ್ಯಾಮ್ನಲ್ಲಿಯೂ ಸಹ ವಿದ್ಯುತ್ತನ್ನು ತಯಾರಿಸುತ್ತಾರೆ. ಅದು ಎರಡ್ ಸಾವಿರದ ಒಂಬೈನೂರ ಏಳು ಮೆಗಾವ್ಯಾಟ್ನಷ್ಟು. ಮತ್ತೆ ಇದು ಕೆನಡಾದಲ್ಲಿ ಮೂರನೇ ಅತಿ ದೊಡ್ಡ ಜಲವಿದ್ಯುತ್ ಎಂದು ಹೆಸರುವಾಸಿಯಾಗಿದೆ. ಈ ವಿದ್ಯುತ್ನಿಂದ ಇಡೀ ಕೆನಡಾ ಪ್ರದೇಶಗಳಿಗೆ ವಿದ್ಯುತ್ ಸರಬರಾಜು ಆಗುತ್ತೆ. ಇನ್ನು ಪ್ರಪಂಚದ ಆರನೇ ಅತಿ ದೊಡ್ಡ ಡ್ಯಾಮ್ ಯಾವುದೆಂದರೆ ಅದು ಅಸ್ವಾನ್ ಹೈ ಡ್ಯಾಮ್. ಇದು ಸಾವಿರದ ಒಂಬೈನೂರ ಅರವತ್ತರಿಂದ ಸಾವಿರದ ಒಂಬೈನೂರ ಅರವತ್ತೆಂಟರವರೆಗೆ ನಿರ್ಮಾಣ ಮಾಡಿದರು. ಅದು ಒಂದು ಬಿಲಿಯನ್ ಡಾಲರ್ಸ್ ಖರ್ಚಾಗಿದೆ. ಇದು ನಿರ್ಮಾಣವಾಗುವುದಕ್ಕೆ ನಮ್ಮ ಇಂಡಿಯನ್ ರುಪಿನಲ್ಲಿ ನೋಡುವುದಾದರೆ ಬರೋಬ್ಬರಿ ಎಂಬತ್ಮೂರು ಸಾವಿರ ಕೋಟಿಗಿಂತ ಹೆಚ್ಚು ಖರ್ಚಾಗಿದೆ. ಈ ನದಿಯು ಈಜಿಪ್ಟ್ನ ನೈಲ್ ನದಿಯನ್ನು ಆಕ್ರಮಿಸುತ್ತದೆ. ಇದರ ನೀರಿನ ಸಂಗ್ರಹಣಾ ಶಕ್ತಿ ಎಷ್ಟಿದೆ ಎಂದು ನೋಡಿದರೆ ನೂರ ಮೂವತ್ತೆರಡು ಶತಕೋಟಿ ಮೀಟರ್ಗಳಷ್ಟು ಇರುವಂಥದ್ದು. ಇದರಿಂದ ಇಡೀ ವಿಶ್ವದಲ್ಲೇ ಆರನೆಯ ಅತಿ ದೊಡ್ಡ ಡ್ಯಾಮ್ ಆಗಿದೆ. ಇದು ನೂರ ಹನ್ನೊಂದು ಮೀಟರ್ ಎತ್ತರ ಮತ್ತು ಮೂರು ಸಾವಿರದ ಎಂಟುನೂರ ಮೂವತ್ತು ಮೀಟರ್ ಉದ್ದವನ್ನು ಹೊಂದಿದೆ. ಈ ಡ್ಯಾಮ್ನಲ್ಲಿಯೂ ಸಹ ವಿದ್ಯುತ್ತನ್ನು ತಯಾರಿಸುತ್ತಾರೆ. ಅದು ಎರಡು ಸಾವಿರದ ನೂರು ಮೆಗಾವ್ಯಾಟ್ನಷ್ಟು ವಿದ್ಯುತ್ತನ್ನು ತಯಾರು ಮಾಡಿ ಈಜಿಪ್ಟ್ನ ಸುತ್ತಮುತ್ತ ಪ್ರದೇಶಗಳಿಗೆ ವಿದ್ಯುತ್ತನ್ನು ನೀಡುತ್ತದೆ. ಈ ಡ್ಯಾಮನ್ನು ಮಣ್ಣಿನಿಂದ ಕಟ್ಟಿರುವಂಥದ್ದು. ಇನ್ನು ಪ್ರಪಂಚದ ಐದನೇ ಅತಿ ದೊಡ್ಡ ಡ್ಯಾಮ್ ಯಾವುದೆಂದರೆ ಅದು ಗುರಿ ಡ್ಯಾಮ್. ಇದು ಸಾವಿರದ ಒಂಬೈನೂರ ಅರವತ್ತ್ಮೂರರಿಂದ ಸಾವಿರದ ಒಂಬೈನೂರ ಅರವತ್ತೊಂಬತ್ತರವರೆಗೆ ಈ ಡ್ಯಾಮನ್ನು ಕಟ್ಟಿದರು. ಇದಕ್ಕೂ ಸಹ ಸುಮಾರು ಮಿಲಿಯನ್ಗಳಷ್ಟು ಖರ್ಚಾಗಿದೆ. ಈ ಡ್ಯಾಮ್ ಬೊಲಿವರ್ ರಾಜ್ಯದಲ್ಲಿರುವ ವೆನೆಜುವೆಲಾ ನದಿಯಲ್ಲಿ ನಿರ್ಮಿಸಲಾಗಿದೆ. ಈ ಡ್ಯಾಮನ್ನು ಸಂಪೂರ್ಣವಾಗಿ ಕಾಂಕ್ರೀಟ್ನಿಂದ ಕಟ್ಟಿರುವಂಥದ್ದು. ಮತ್ತು ಇದರ ಎತ್ತರ ನೂರ ಅರವತ್ತೆರಡು ಮೀಟರ್ ಮತ್ತು ಉದ್ದ ಏಳು ಸಾವಿರದ ನಾನ್ನೂರ ಇಪ್ಪತ್ತಾರು ಮೀಟರ್ ಇರುವಂಥದ್ದು. ಈ ಡ್ಯಾಮನ್ನು ಸಿಮೋಲಾ ಬೋಲಿಮರ್ ಜಲವಿದ್ಯುತ್ ಸ್ಥಾವರ ಎಂದು ಕರೆಯುತ್ತಾರೆ. ಹೌದು, ಈ ಡ್ಯಾಮ್ನಲ್ಲಿಯೂ ಸಹ ವಿದ್ಯುತ್ತನ್ನು ತಯಾರಿಸುತ್ತಾರೆ. ಅದು ಹತ್ತು ಸಾವಿರದ ಇನ್ನೂರ ಮೂವತ್ತೈದು ಮೆಗಾವ್ಯಾಟ್ನಷ್ಟು ಇರುವಂಥದ್ದು. ಇಡೀ ವಿಶ್ವದಲ್ಲೇ ಅತಿ ದೊಡ್ಡ ಜಲವಿದ್ಯುತ್ ಉತ್ಪಾದಿಸುವ ಕೇಂದ್ರವಾಗಿದೆ. ಇಷ್ಟೇ ಅಲ್ಲದೆ ಈ ಡ್ಯಾಮ್ ದೇಶದ ಎಪ್ಪತ್ತು ಪರ್ಸೆಂಟ್ ವಿದ್ಯುತ್ ಅಗತ್ಯವನ್ನು ಒದಗಿಸುತ್ತದೆ. ಮತ್ತು ಈ ಡ್ಯಾಮ್ ನೂರ ಮೂವತ್ತೈದು ಶತಕೋಟಿ ಮೀಟರ್ ನೀರಿನ ಸಂಗ್ರಹಣೆ ಮಾಡುವಂತಹ ಶಕ್ತಿಯನ್ನು ಒಳಗೊಂಡಿದೆ. ಇನ್ನು ಪ್ರಪಂಚದ ನಾಲ್ಕನೇ ಅತಿ ದೊಡ್ಡ ಡ್ಯಾಮ್ ಯಾವುದೆಂದರೆ ಡೇನಿಯಲ್ ಜಾನ್ಸನ್ಸ್ ಡ್ಯಾಮ್. ಈ ಡ್ಯಾಮ್ ಜಲವಿದ್ಯುತ್ ಉದ್ದೇಶಕ್ಕಾಗಿ ಸಾವಿರದ ಒಂಬೈನೂರ ಐವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಎಪ್ಪತ್ತರವರೆಗೆ ನಿರ್ಮಾಣ ಮಾಡಿದರು. ಇದು ನಾಡ್ ಪ್ರದೇಶದ ಮೋನಿಕೋಗನ್ ನದಿಯ ಮೇಲೆ ನಿರ್ಮಾಣವಾಗಿರುವಂಥದ್ದು. ಇದು ವಿಶ್ವದಲ್ಲೇ ನಾಲ್ಕನೇ ಅತಿ ದೊಡ್ಡ ಡ್ಯಾಮ್ ಆಗಿದೆ. ಮತ್ತು ಈ ಡ್ಯಾಮ್ನಲ್ಲಿ ನೂರ ಮೂವತ್ತೊಂಬತ್ತು ಪಾಯಿಂಟ್ ಎಂಟು ಶತಕೋಟಿ ಘನ ಮೀಟರ್ ನೀರಿನ ಸಂಗ್ರಹಣೆ ಮಾಡುವಂತಹ ಶಕ್ತಿಯನ್ನು ಹೊಂದಿದೆ. ಹಾಗೆ ಈ ಡ್ಯಾಮ್ನಲ್ಲಿರುವ ನೀರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಕಿಲೋಮೀಟರ್ನಷ್ಟು ಇರುವಂತಹ ಡ್ಯಾಮ್ ಆಗಿದೆ. ಈ ಡ್ಯಾಮನ್ನು ವಿಶ್ವದ ಅತಿ ದೊಡ್ಡ ಕಾಲುಂಬಡಿ ಮಲ್ಟಿಪಲ್ ಆರ್ಚ್ ಮತ್ತು ಬಟ್ರೆಸ್ ಅಣೆಕಟ್ಟು ಎಂಬ ಹೆಸರಿಂದ ಸಹ ಕರೆಯುತ್ತಾರೆ. ಮತ್ತು ಈ ಡ್ಯಾಮ್ ಸಾವಿರದ ಮುನ್ನೂರ ಹತ್ತು ಕಿಲೋಮೀಟರ್ ಉದ್ದ ಮತ್ತು ಇನ್ನೂರ ಹದಿಮೂರು ಮೀಟರ್ ಎತ್ತರ ಹೊಂದಿದ್ದು, ಇದನ್ನು ಎರಡು ಪಾಯಿಂಟ್ ಎರಡು ಮಿಲಿಯನ್ ಕ್ಯೂಬಿಕ್ ಮೀಟರ್ ಕಾಂಕ್ರೀಟ್ನಿಂದ ಬಳಸಿ ಕಟ್ಟಿದ್ದಾರೆ. ಮತ್ತು ಈ ಡ್ಯಾಮ್ನಲ್ಲಿಯೂ ಸಹ ವಿದ್ಯುತ್ತನ್ನು ತಯಾರಿಸುತ್ತಾರೆ. ಅದು ಎರಡು ಸಾವಿರದ ಆರುನೂರ ಅರವತ್ತು ಮೆಗಾವ್ಯಾಟ್ನಷ್ಟು ತಯಾರು ಮಾಡುವಂಥದ್ದು. ಇನ್ನು ಪ್ರಪಂಚದ ಮೂರನೇ ಅತಿ ದೊಡ್ಡ ಡ್ಯಾಮ್ ಯಾವುದೆಂದರೆ ಅಕೋಸೊಂಬೋ ಡ್ಯಾಮ್. ಈ ಡ್ಯಾಮನ್ನು ಸಾವಿರದ ಒಂಬೈನೂರ ಅರವತ್ತೊಂದರಿಂದ ಸಾವಿರದ ಒಂಬೈನೂರ ಅರವತ್ತಾರರವರೆಗೆ ವಿದ್ಯುತ್ ಉತ್ಪಾದನೆಯ ಉದ್ದೇಶಕ್ಕಾಗಿ ನಿರ್ಮಿಸಿದ್ದಾರೆ. ಇದನ್ನು ವೋಲ್ಟಾ ಅಣೆಕಟ್ಟು ಎಂಬ ಹೆಸರಿನಿಂದ ಸಹ ಕರೆಯುತ್ತಾರೆ. ಇದನ್ನು ಆಗ್ನೇಯ ಘಾನಾದ ವೋಲ್ಟಾ ನದಿಯ ಮೇಲೆ ನಿರ್ಮಿಸಿದ್ದಾರೆ. ಮತ್ತು ಇಡೀ ವಿಶ್ವದ ಮೂರನೇ ಅತಿ ದೊಡ್ಡ ಡ್ಯಾಮ್ ಆಗಿದೆ. ಈ ಡ್ಯಾಮ್ನಲ್ಲಿ ನೂರ ನಲವತ್ನಾಲ್ಕು ಶತಕೋಟಿ ಘನ ಮೀಟರ್ಗಳಷ್ಟು ನೀರನ್ನು ಸಂಗ್ರಹಣೆ ಮಾಡುವಂತಹ ಶಕ್ತಿಯನ್ನು ಹೊಂದಿದೆ. ಇದು ಏಳ್ನೂರು ಮೀಟರ್ ಉದ್ದ ಮತ್ತು ನೂರ ಮೂವತ್ತ್ನಾಲ್ಕು ಮೀಟರ್ ಎತ್ತರವನ್ನು ಹೊಂದಿದ್ದು, ಈ ಡ್ಯಾಮನ್ನು ಕಟ್ಟಲು ನೂರ ಮೂವತ್ತು ಮಿಲಿಯನ್ ಡಾಲರ್ಸ್ ಖರ್ಚಾಗಿದೆ. ಮತ್ತು ಈ ಡ್ಯಾಮ್ನಲ್ಲಿ ಮುಖ್ಯವಾಗಿ ಅಲ್ಯೂಮಿನಿಯಂ ಉದ್ಯಮಕ್ಕೆ ವಿದ್ಯುತ್ತನ್ನು ತಯಾರು ಮಾಡಿ ಕಳುಹಿಸುತ್ತಾರೆ. ಅದು ಟೋಗೋ ಮತ್ತು ಬೆನಿನ್ ಎರಡೂ ದೇಶಕ್ಕೆ ವಿದ್ಯುತ್ತನ್ನು ಒದಗಿಸಿಕೊಡುತ್ತದೆ. ಇದರ ಜೊತೆ ಪಶ್ಚಿಮ ಆಫ್ರಿಕಾದ ದೇಶಕ್ಕೆ ಸಹ ಕಳುಹಿಸುತ್ತದೆ. ಮತ್ತು ಈ ಡ್ಯಾಮ್ನಲ್ಲಿ ಹೆಚ್ಚಿನ ರೀತಿಯ ಮೀನುಗಾರಿಕೆ ಮಾಡುತ್ತಾರೆ. ಇನ್ನು ಪ್ರಪಂಚದ ಎರಡನೇ ಅತಿ ದೊಡ್ಡ ಡ್ಯಾಮ್ ಯಾವುದೆಂದರೆ ಬ್ರೆಸ್ಕಾ ಡ್ಯಾಮ್. ಇದು ರಷ್ಯಾದ ಸೈಬೀರಿಯಾದಲ್ಲಿರುವ ಪ್ರಪಂಚದ ಎರಡನೇ ಅತಿ ದೊಡ್ಡ ಡ್ಯಾಮ್ ಆಗಿರುವಂಥದ್ದು. ಈ ಡ್ಯಾಮನ್ನು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಶುರು ಮಾಡಿ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಪೂರ್ಣಗೊಳಿಸಿದರು. ಇದು ನೂರ ಇಪ್ಪತ್ತೈದು ಮೀಟರ್ ಎತ್ತರ ಮತ್ತು ನಾಲ್ಕು ಸಾವಿರದ ನಾನ್ನೂರ ಹದಿನೇಳು ಮೀಟರ್ ಅಗಲವನ್ನು ಹೊಂದಿದೆ. ಮತ್ತು ಇದರ ಮೇಲ್ಭಾಗದಲ್ಲಿ ರೈಲು ಮಾರ್ಗ ಇರುವಂಥದ್ದು. ಮತ್ತು ಈ ಡ್ಯಾಮ್ನಲ್ಲಿ ನೂರ ಅರವತ್ತೊಂಬತ್ತು ಶತಕೋಟಿ ಘನ ಮೀಟರ್ ನೀರನ್ನು ಸಂಗ್ರಹಣೆ ಮಾಡಿಕೊಳ್ಳುವಂತಹ ಶಕ್ತಿಯನ್ನು ಹೊಂದಿದೆ. ಇದು ಐದು ಪಾಯಿಂಟ್ ನಾಲ್ಕು ಚದರ ಕಿಲೋಮೀಟರ್ಗಳಷ್ಟು ಜಾಗವನ್ನು ಹೊಂದಿದೆ. ಈ ಡ್ಯಾಮನ್ನು ಕಟ್ಟಲು ಸಾಕಷ್ಟು ಮಿಲಿಯನ್ ಘನ ಮೀಟರ್ ಕಾಂಕ್ರೀಟನ್ನು ಬಳಸಿದ್ದಾರೆ. ಮತ್ತು ಈ ಡ್ಯಾಮ್ನಲ್ಲಿ ವಿದ್ಯುತ್ತನ್ನು ತಯಾರಿಸಿ ಇಡೀ ರಷ್ಯಾ ದೇಶಕ್ಕೆ ಸರಬರಾಜು ಮಾಡುತ್ತಾರೆ. ಅದು ನಾಲ್ಕು ಸಾವಿರದ ಐನೂರು ಮೆಗಾವ್ಯಾಟ್ನಷ್ಟು ವಿದ್ಯುತ್ತನ್ನು ತಯಾರಿಸುತ್ತಾರೆ. ಇನ್ನು ಪ್ರಪಂಚದ ನಂಬರ್ ಒನ್ ಅತಿ ದೊಡ್ಡ ಡ್ಯಾಮ್ ಯಾವುದೆಂದರೆ ಅದು ಕರಿಬಾ ಡ್ಯಾಮ್. ಇದನ್ನು ಸಾವಿರದ ಒಂಬೈನೂರ ಐವತ್ತೈದರಿಂದ ಸಾವಿರದ ಒಂಬೈನೂರ ಐವತ್ತೊಂಬತ್ತರವರೆಗೆ ನಿರ್ಮಿಸಲಾಗಿದೆ. ಮತ್ತು ಇದನ್ನು ಇಟಲಿಯ ಇಂಪ್ರೆಸಿಟರವರು ನಿರ್ಮಿಸಿದ್ದಾರೆ. ಈ ಡ್ಯಾಮನ್ನು ಹತ್ತು ಸಾವಿರ ವರ್ಷಗಳ ಪ್ರವಾಹದ ಘಟನೆಯನ್ನು ತಪ್ಪಿಸಲು ನಿರ್ಮಾಣ ಮಾಡಿದರು. ಇದು ಜಾಂಬಿಯಾ ಮತ್ತು ಜಿಂಬಾಬ್ವೆ ಮಧ್ಯದ ಜಾಂಬೇಜಿ ನದಿಯ ಮೇಲೆ ನಿರ್ಮಾಣವಾಗಿರುವಂಥದ್ದು. ಈ ಡ್ಯಾಮನ್ನು ಎರಡು ದೇಶಗಳು ನೋಡಿಕೊಳ್ಳುತ್ತದೆ. ಈ ಡ್ಯಾಮ್ನಲ್ಲಿ ನೂರ ಎಂಬತ್ತೈದು ಶತಕೋಟಿ ಘನ ಕಿಲೋಮೀಟರ್ ನೀರನ್ನು ಸಂಗ್ರಹಣೆ ಮಾಡಿಕೊಳ್ಳುವಂತಹ ಶಕ್ತಿಯನ್ನು ಹೊಂದಿದೆ. ಮತ್ತೆ ಇದು ನೂರ ಇಪ್ಪತ್ತೆಂಟು ಮೀಟರ್ ಎತ್ತರ ಮತ್ತು ಐನೂರ ಎಪ್ಪತ್ತೊಂಬತ್ತು ಮೀಟರ್ ಉದ್ದವನ್ನು ಹೊಂದಿದೆ. ಮತ್ತೆ ಈ ಡ್ಯಾಮನ್ನು ನಿರ್ಮಾಣ ಮಾಡಲು ಸುಮಾರು ನಾನ್ನೂರ ಎಂಬತ್ತು ಮಿಲಿಯನ್ ಡಾಲರ್ಸ್ ಖರ್ಚಾಗಿದೆ ಎಂದು ಹೇಳಬಹುದು. ಈ ಡ್ಯಾಮ್ನಲ್ಲಿಯೂ ಸಹ ವಿದ್ಯುತ್ತನ್ನು ತಯಾರು ಮಾಡುತ್ತಾರೆ. ಅದು ಸಾವಿರದ ನಾನ್ನೂರ ಎಪ್ಪತ್ತು ಮೆಗಾವ್ಯಾಟ್ನಷ್ಟು ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸುವ ಎರಡು ವಿದ್ಯುತ್ ಕೇಂದ್ರಗಳನ್ನು ಒಳಗೊಂಡಿದೆ.